ಹೊರಗೆ ಬಾ.
ಹ್ಮ್
ಅದಲ್ಲ, ನಮ್ಮದು ಏನೂ ನಿನಗೆ ಜೀರ್ಣವೇ ಆಗ್ಲಿಲ್ಲ ಅಂತ ಆದ್ರೆ ನಿನ್ನ ಬುದ್ಧಿಶಕ್ತಿಗೆ ಏನು ಹೊಳಿತದೋ ಅದನ್ನು ಹೇಳು.
ಇಲ್ಲ, ನಮಗೆ ಜೀರ್ಣ ಎರಡೂ ಆಗಿದೆ ಈಗ.
ಹಾ, ಎರಡಾಗಿದೆ, ಎಷ್ಟಾಗಿದೆ?
ಆದರೆ ರಾಮನ ಕತೆ ಸರಿಯಾಗಿ ಜೀರ್ಣ ಆಗಿದೆ, ನೀನು ಹೇಳಿದ್ ಮಾತ್ರ ಅಜೀರ್ಣ ಆಯ್ತು.
ಆ ಅದು ಹಾಗೆ, ಅದು ಹಾಗೆ ಒಲ್ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಹೇಳ್ದ ಹಾಗೆ.
ಹಾ, ಒಲ್ಲದವ ಅಂತ ಹೇಳುವುದಿಲ್ಲ, ಯಾಕೆ ಗೊತ್ತುಂಟ?
ಹಾ,
ನೀನೇನು ದಡ್ಡನಲ್ಲ ಅಲ್ಲ ಅಂತ.
ಅಲ್ಲ, ದಡ್ಡ ಆ ಶಬ್ದ ಆ ಶಬ್ದಕ್ಕೆ ನಮ್ಮಲ್ಲಿ ಅವಕಾಶವೇ ಇಲ್ಲ.
ನೀನು ಬಹಳ ಬುದ್ಧಿವಂತನಿದ್ದೀಯ.
ಎಲ್ಲ ಒಪ್ಕೊಂಡಿದ್ದಾರೆ.
ಜ್ಯೋತಿರ್ಮೇಧ
ಎನ್ನುವ ಪಟ್ಟಣದ ಧೀಶ
ಹೆಸರಿನಲ್ಲಿ ಎಷ್ಟೆಲ್ಲ ಅರ್ಥಗಳು ಅಡಕವಾಗಿದೆ ಪುಣ್ಯಾತ್ಮ.
ಹಾ ಹಾ ಬೆಳಕು.
ಜ್ಯೋತಿ ಅಂದ್ರೆ ಬೆಳಕು, ನಿನ್ನ ಮುಂದೂ ಬೆಳಕುಂಟು ಹಿಂದೂ ಬೆಳಕುಂಟು. ಮೇಧ ಮತ್ತೊಂದು.
ಅಷ್ಟೇ, ಮುಂದೆ ಹಿಂದೆ ಮಾತ್ರ ಅಲ್ಲ, ನಾ ಹೋದಲ್ಲೆಲ್ಲ ಬೆಳಕೇ ಇರುವುದು.
ಹ ಹಾಗಾದ್ರೆ ಬೆಳಕಿನಲ್ಲೇ ಇದ್ದು ಕತ್ತಲೆಯನ್ನು ಯಾಕೆ ಆರಿಸ್ತೀಯೋ ನೀನು?
ಹಾ ಹಾ ನಿನ್ನ ಕಣ್ಣಿಗೆ ಕಂಡದ್ದೇ ಸತ್ಯ ಅಲ್ಲ, ಯಾಕೆ ಎನ್ನುವ ಸ್ಪಷ್ಟೀಕರಣ ಬೇಕು.
ಹಾಗಿದ್ರೆ ಕೇಳಲ್ಲ.
ಹೇಳು.
ಯಾತಕ್ಕೆ ನುಡಿವೆ ಮೂರ್ಖನೇ, ಯಾತಕಿನಿತು ನುಡಿವೆ ಮೂರ್ಖನೇ, ಯಾತಕಿನಿತು ನುಡಿವೆ, ಯಾತಕಿಂತು ನುಡಿವೆ ಮೂರ್ಖನೇ. ಲೋಕಮಾತೆ ಏತಕಿನಿತು ಏತಕಿನಿತು ನುಡಿವೆ, ಏತಕಿಂತು ನುಡಿವೆ ಮೂರ್ಖನೇ. ಲೋಕಮಾತೆ ಸೀತೆ ಭುವನ ಖ್ಯಾತಿ ಆದಿಶಕ್ತಿ ಮೂಡನೆ. ಲೋಕಮಾತೆ ಲೋಕಮಾತೆ ಸೀತೆ, ಲೋಕಮಾತೆ ಸೀತೆ, ಲೋಕಮಾತೆ ಸೀತೆ ಭುವನ ಖ್ಯಾತಿ ಆದಿ ಶಕ್ತಿ ಮೂಡನೆ. ಏ ಮೂರ್ಖನೇ ಮೂಡನೆ ಮೂರ್ಖನೇ. ಮೂಲ ಪ್ರಕೃತಿ ಇವಳ ದೆಸೆಯಲೇ, ಮೂಲ ಪ್ರಕೃತಿ ಇವಳ ದೆಸೆಯಲಿ, ಮೂಲ ಪ್ರಕೃತಿ ಇವಳ ದೆಸೆಯಲಿ. ಕೊಳರು ಮೂಲಗೈದ ನೆವನದಿಂದಲೇ, ಕೊಳರು ಖಳನ ನಿರ್ಮೂಲಗೈದ ನೆವನದಿಂದಲೇ. ಮೂಲ ಪ್ರಕೃತಿ ದೇವಿ, ಮೂಲ ಪ್ರಕೃತಿ ಸೀತೆ, ಮೂಲ ಪ್ರಕೃತಿ ಸೀತೆ, ಮೂಲ ಪ್ರಕೃತಿ ಇವಳ ದಿಸೆಯಲ್ಲಿ. ಖಳನ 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 ನಿರ್ಮೂಲಗೈದ ನೆವನದಿಂದಲೇ. ಯಾತಗಿನಿತು ನುಡಿವೆ ಮೂರ್ಖನೇ, ಲೋಕಮಾತೆ ಸೀತೆ ಭುವನ ಖ್ಯಾತಿಯಾದಿ ಶಕ್ತಿ ಮೂಢನೇ. ಮೂಲ ಪ್ರಕೃತಿಯ ಒಳದ ದಯಲಿ ಖಳನ ಮೂಲಗೈದ ನೆವನದಿಂದಲೇ. ಯಾತಗಿನಿತು ನುಡಿವೆ ಮೂರ್ಖನೇ, ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ತಾಳಿ ರಾಮಾವತಾರ ರಾಮ ರಾಮ ರಾಮ, ತಾಳಿ ರಾಮಾವತಾರ, ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ತಾಳಿ ರಾಮಾವತಾರ, ತಾಳಿ ರಾಮಾವತಾರ, ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ, ಮೂಲ ಪುರುಷ ವಿಶ್ವಮೂರ್ತಿ ರಾಮ, ಮೂಲ ಪುರುಷ ವಿಶ್ವಮೂರ್ತಿ. ಕೂಳದನುಜರರಿದು ಕೂಳದನುಜ ಪರಿಯ ಅಗ್ನಿಜ್ವಾಲೆಯೊಳಗೆ ಪರಿಕಿಸಿರುವನು. ಕೂಳದನುಜ ಅರಿದು ಕೂಳದನುಜರರಿದು ಅಗ್ನಿಜ್ವಾಲೆ ಅಗ್ನಿಜ್ವಾಲೆ ಅಗ್ನಿಜ್ವಾಲೆಯೊಳಗೆ ಪರಿಕಿಸಿರುವೆನು. ಸತಿಯ ಆಮೇಲೆ ಕೂಡಿ ಮುದವ ತಾಳ್ವನು, ಸತಿಯ ಆಮೇಲೆ ಕೂಡಿ ಮುದವ ತಾಳ್ವನು, ಮುದವ ತಾಳ್ವನು. ಯಾತಗಿನಿತು ನುಡಿವೆ ಮೂರ್ಖನೇ ಮೂಢನೇ ಮೂರ್ಖನೇ ಮೂಢನೇ.
ತಾಳೇ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿಯೇ ಕೂಳದನುಜರರಿದು ಅಗ್ನಿಜ್ವಾಲೆಯೊಳಗೆ ಪರಿಕಿಸಿರುವನು,
ಅಗ್ನಿ.
ಅಗ್ನಿಜ್ವಾಲೆಯೊಳಗೆ ಪರಿಕಿಸಿರುವನು. ಆಮೇಲೆ ಸತಿಯ ಆಮೇಲೆ ಸತಿಯ ಕೂಡಿ ಮುದವ ತಾಳ್ದನು ರಾಮ, ಮುದವ ತಾಳ್ದನು ರಾಮ, ಮುದವ ತಾಳ್ದನು. ಏತಗಿರಿತು ನುಡಿವೆ ಮೂರ್ಖನೇ, ಲೋಕಮಾತೆ ಸೀತೆ ಭುವನ ಖ್ಯಾತಿ ಆದಿಶಕ್ತಿ ಮೂಢನೇ. ಏತಗಿರಿತು ನುಡಿವೆ ಮೂರ್ಖನೇ, ಲೋಕಮಾತೆ ಸೀತೆ ಭುವನ ಖ್ಯಾತಿಯಾದಿ ಶಕ್ತಿ ಮೂಢನೇ ಮೂರ್ಖನೇ.
ರಾಮ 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 ರಾಮ. ಕೇಳಬೇಕಾಗಿ ಬಂತು ರಾಮ, ಕೇಳುವುದು ಅನಿವಾರ್ಯವಾಯಿತು ತಂದೆ.
ಏನಾಯ್ತು?
ಏನೂ ಆಗಲಿಲ್ಲ ನನಗೆ.
ಹ್ಮ್
ವಿಷಯ ಗೊತ್ತಿಲ್ಲದೆ ಇದ್ದವರಿಗೆ ಹೇಳಿದರೆ ಅವರಿಗೆ ಅಚಲರಾಗಬಹುದು, ಅಲ್ಲ ಯೋಚನೆಗೆ ಒಳಗಾಗಬಹುದು.
ಆ ಆ ಹ್ಮ್ ಆ
ನನಗೆ ವಿಷಯ ಗೊತ್ತಿದೆಯಲ್ಲ, ಹಾಗಾಗಿ ಏನೂ ಅನಿಸ್ಲಿಲ್ಲ.
ಆ ಹ್ಮ್
ಕಣ್ಣಿಗೆ ಕಾಣುವ ರೀತಿಯಲ್ಲಿ ರೇಖೆಯನ್ನು ಬಿಡಿಸಬಹುದು, ರೇಖೆಯನ್ನು ಅಳಿಸಬಹುದು.
ಆ ಹ್ಮ್ ಹ್ಮ್
ಸೃಷ್ಟಿಯಾಗುವುದು ಎಲ್ಲಿ?
ಹ್ಮ್
ಕಣ್ಣಿನ ದೃಷ್ಟಿ ಹೇಗುಂಟೋ ಹಾಗೆ ಸೃಷ್ಟಿಯಾಗುವುದು.
ಹ್ಮ್
ನೀನು ಕಂಡ ನೋಟಕ್ಕೂ ನಾವು ಕಾಣುವ ನೋಟಕ್ಕೂ ತುಂಬ ಅಂತರ ಉಂಟಪ್ಪ.
ಹ್ಮ್ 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 ಆ
ಹಾಗಾದ್ರೆ ದೋಷವನ್ನ ಯಾರು ಯಾರಲ್ಲಿ ಹುಡುಕಬಹುದು?
ಆ
ಬ್ರಹ್ಮನಿಗೂ ಹೇಳಬಹುದು ನಾನು.
ಹ್ಮ್
ಎಲ್ಲರಿಗೂ ಇಂಥ ತಲೆ, ನಿನಗೆ ಮಾತ್ರ ಹೆಚ್ಚು ತಲೆ ಯಾಕೆ?
ಹ್ಮ್ ಆ
ಆಡುವ ಬಾಯಿಗೆ ತೊಂದರೆ ಏನು ಹೇಳು?
ಆ
ಹೀಗೆ ಆಡಿದ್ದನ್ನ ಕೇಳಿದ್ರೆ ಹೀಗೆ ಹೇಳಬಹುದೇ ನಾನು?
ಆ ಹ್ಮ್
ಯಾತಕ್ಕಿಂತೂ ನುಡಿವೆ ಮೂರ್ಖನೇ ಹೇಳುವುದಿಲ್ಲ.
ಹ್ಮ್ ಅಂತ ಹೇಳು ಹೇಳು ಹೇಳು, ತೊಂದರೆ ಇಲ್ಲ.
ನಿನಗೆ ತೊಂದರೆ ಇಲ್ಲದೆ ಇರ್ಬೋದು, ನಾ ಹೇಳೋದಿಲ್ಲ.
ಯಾಕೆಂದ್ರೆ ನಾನೇನು ಎನ್ನುವುದು ನನಗೆ ಗೊತ್ತಿದೆ.
ಯಾಕೆ ಗೊತ್ತುಂಟ?
ನಾನು ಆಡಿದ ವಿಷಯದ ಬಗ್ಗೆ ನನಗೆ ಸರಿಯಾದ ಕಲ್ಪನೆ ಇದೆ.
ಈಗ ನಾನೊಮ್ಮೆ ನಿನ್ನನ್ನ ಮೂರ್ಖ ಅಂತ ಸಂಬೋಧನೆ ಮಾಡಿದರೆ ನಿನ್ನಲ್ಲಿ ಮಾತಾಡುವ ನಾನೇನಾಗ್ತೇನೆ ಹೇಳು?
ಆ ಆ ಶತಮೂರ್ಖ ಆಗ್ತಿ.
ಹಾಗಾಗಿ ಮೂರ್ಖನೇ ಹೇಳಲಾರೆ ನಾನು.
ಆ ಆ ಆ
ಜ್ಯೋತಿರ್ಮೇಧದ ಸರ್ವಾಧಿಕಾರಿ ನೀನು, ನಿನ್ನಲ್ಲಿ ನಾನು ರಾಮನ ಪರವಾಗಿ ಬಂದವ.
ಆ
ಯಾವತ್ತು ಬಂದವರು ತಗ್ಗಿಯೇ ಇರಬೇಕು.
ಹ್ಮ್
ನನ್ನ ಕೆಲಸವೂ ಅದೇ, ಅವರ ಆಜ್ಞೆಯೂ ಹಾಗೆ.
ಹ್ಮ್ ಆ
ಹಾಗಾಗಿ ನೀನು ಎಷ್ಟೇ ಕೆದಕಿ ಕೆದಕಿ ಮಾತಾಡು, ನಾನು ವ್ಯಗ್ರನಾಗುವುದಿಲ್ಲ.
ಆ ಮತ್ತೆ ನಾವು ಏನಿದ್ರು ರಾಮನನ್ನ ವಿರೋಧಿಸುವುದು ವಿಷಯದ ಸ್ಪಷ್ಟನೆಯಿಂದ, ವಿಷಯದ ಭದ್ರತೆಯಿಂದ.
ಹಾ ಹಾ
ನಮಗೆ ಯಾವುದೇ ನಮ್ಮ ಭದ್ರತೆ ಅಥವಾ ನಮ್ಮ ಆಡಳಿತದ ಭದ್ರತೆ, ನಮಗೆ ನೀವು ವಿರೋಧಿಗಳು ಎನ್ನುವ ಕಾರಣಕ್ಕಾಗಿಯೇ ರಾಮನನ್ನು ವಿರೋಧಿಸುವ ಪಕ್ಷ ಅದೆಲ್ಲ ನಮ್ಮದಲ್ಲ.
ಹಾ ಛೇ,
ನಮ್ಮದು ನೇರವಾಗಿ ವಿಷಯದ ಖಂಡನೆ.
ದಶರಥ ಭೂಪಾಲನಿಗೆ ಬಹುಕಾಲ ಮಕ್ಕಳೇ ಇಲ್ಲವಾಗಿತ್ತು.
ಆ ಹ್ಮ್
ಹೀಗಿರುತ್ತ ಪುತ್ರಕಾಮೇಷ್ಟಿಯನ್ನು ಮಾಡುವುದಕ್ಕೆ ಮುಂದಾಗಿದ್ದು, ಅದು ಪರಿಣಾಮವಾಗಿ ಯಜ್ಞದೇವನೇ ಅಗ್ನಿದೇವನೇ ಪ್ರತ್ಯಕ್ಷನಾಗಿ ಎಂದು ಪಾಯಸವನ್ನು ಕೊಟ್ಟಿದ್ದು.
ಹ್ಮ್ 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 ಆ ಹ್ಮ್ ಆ
ಆ ಪಾಯಸದಿಂದ ಮೂವರು ಹೆಂಡತಿಯಲ್ಲಿ ನಾಲ್ವರು ಮಕ್ಕಳು.
ಆ
ಅಲ್ಲಿಗೆ ಅರ್ಥ ಮಾಡಿಕೊಳ್ಳಬೇಕು ಅವ ದೈವಾಂಶ ಸಂಭೂತ ಅಂತ.
ಹ್ಮ್ ಹ್ಮ್
ಆ ಬಳಿಕ ರಾಮ ಚಿಕ್ಕ ಪ್ರಾಯದಲ್ಲಿರುವಾಗ ಏನೆಲ್ಲ ಘಟನೆಗಳು, ವಿಶ್ವಾಮಿತ್ರ ಮತ್ತು ವಶಿಷ್ಠರು ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಮಲಗುವವರು.
ಹ್ಮ್ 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 ಆ
ಹಾಗಾದ್ರೆ ಒಬ್ಬರು ಪೂರ್ವಾದ ಮತ್ತೊಬ್ಬರು ಪಶ್ಚಿಮ, ಅವರಲ್ಲಿ ಅಷ್ಟು ವಿರೋಧ ಇತ್ತು.
ಹ್ಮ್ ಆ
ಹೀಗೆ ವಿರೋಧ ದಿಕ್ಕೆರಡು ಒಂದಾಗಿದ್ದು ಯಾವಾಗ?
ಹ್ಮ್
ರಾಮನ ಶಿಷ್ಯತನದಲ್ಲಿ ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆಗೆ ಬೇಕಾಗಿ ಹೋಗಿದ್ದು, ಅಲ್ಲಿ ಅವರಿಂದ ವಿದ್ಯಾಭ್ಯಾಸ ಪಡೆದಿದ್ದು, ಆಮೇಲೆ ರಕ್ಕಸರ ಸಂಹಾರ ಮಾಡಿದ್ದು.
ಆ ಹ್ಮ್ ಆ ಹ್ಮ್ ಹ್ಮ್ ಆ ಹ್ಮ್
ಆದ್ರೆ ಅಷ್ಟು ಸಣ್ಣ ಪ್ರಾಯದಲ್ಲಿ ರಾಮ ಅಂತ ಪ್ರಬಲ ರಕ್ಕಸರ ಸಂಹಾರ ಮಾಡುತ್ತಾನೆ ಅಂತಾದ್ರೆ ಅವನಲ್ಲಿ ಮಾನವ ಸಹಜ ಗುಣ ಇಲ್ಲ ಎಂಬುದಾಗಿ ಅರ್ಥ.
ಹ್ಮ್ ಹ್ಮ್ ಆ ಅಂದ್ರೆ ದೇವರು
ಮಾನವ ಸಹಜ ಗುಣ ಅಲ್ಲ,
ಅಲ್ಲ, ಯಾವುದಾದ್ರೂ ಒಂದು ಹೇಳು.
ಕೊನೆಯಲ್ಲಿ ಹೇಳ್ತೇನೆ ಏನು ಅಂತ.
ಆ ಆ
ಹಾಗಾದ್ರೆ ಅವರನ್ನೆಲ್ಲ ವಿರೋಧಿಸಿದಷ್ಟೇ ಅಲ್ಲ, ಕೊಂದಿದ್ದು, ರಕ್ಷಣೆ ಮಾಡಿದ್ದು. ಆ ಬಳಿಕ ಮಿಥಿಲೆಗೆ ಹೋಗಿ ಶಿವಧನಸ್ಸನ್ನು ಎತ್ತಿದ್ದು, ಜಾನಕಿಯನ್ನು ಕೂಡಿ ಬಂದಿದ್ದು.
ಹ್ಮ್.